ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ರಾತ್ರಿಯ ಎರಡು ಗಂಟೆ ಆಗಿತ್ತು. ಯಾರೋ ತನ್ನೆದೆಯ ಮೇಲಿನ ಅಂಗಿ ಹಿಡಿದೆಳೆಯುವ ಅನುಭವ ಸಿದ್ಧಾರ್ಥನಿಗೆ. ಎಚ್ಚರಗೊಂಡಾಗ ನಡುಕದ ಧ್ವನಿ ಕೇಳಿತು. ಕಣ್ತೆರೆದು ನೋಡಿದಾಗ ಜಾಹ್ನವಿ ಅವನೆದೆಗಂಟಿ ನಡುಗುತ್ತಿದ್ದಳು ಅಂಗಿ ಬಿಗಿ ಹಿಡಿದು. ಹೆದರಿದವ ತಕ್ಷಣ ಅವಳ ಕೈಹಿಡಿದು ಜಾಹ್ನವಿ, ಜಾಹ್ನವಿ ಎಂದು ಕರೆದ. ಚಳಿ ಆಗ್ತಿದೆ ಸಿದ್ದು ಕಣ್ತೆರೆಯದೆ ಎಂದಳು ನಡುಗುವ ಧ್ವನಿಯಲ್ಲಿ. ಅವಳ ಮೈ ಸುಡುತ್ತಿತ್ತು. ಅವಳನ್ನು ಸರಿಸಿ ಮೇಲೆದ್ದವನೇ ಹಣೆಯ ಮೇಲೆ ಕೈಯಿಟ್ಟು ನೋಡಿದ. ಜ್ವರ ಬಂದಿತ್ತವಳಿಗೆ. ಜ್ವರ ಬಂದಿದೆಯಲ್ಲ, ಮಳೆಯಲ್ಲಿ ನೆಂದಿದ್ದಕ್ಕೆ ಇರಬೇಕು ಎಂದುಕೊಂಡು ಸಮಯ ನೋಡಿದ. ಇಷ್ಟೊತ್ತಿನಲ್ಲಿ ಯಾವ ಮೆಡಿಕಲ್ ತೆಗೆದಿರೋದಿಲ್ಲ, ಮಾತ್ರೆನೂ ಇಲ್ಲ ಮನೇಲಿ, ಏನು ಮಾಡಲಿ ಎಂದು ಅವಳನ್ನೊಮ್ಮೆ ನೋಡಿದ. ಚಳಿಯಲ್ಲಿ ನರಳುತ್ತಿದ್ದಳು. ಹೊದಿಕೆ ಎಳೆದು ಅವಳ ಕುತ್ತಿಗೆಯವರೆಗೂ ಹೊದಿಸಿದವ ಮೇಲೆದ್ದು ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ತಂದ. ತನ್ನ ಕರ್ಚೀಫ್ ಹಿಡಿದು ಅವಳ ಪಕ್ಕದಲ್ಲಿ ಕುಳಿತು ಜಾಹ್ನವಿ ಎಂದು ಕರೆದ ಮೆಲ್ಲಗೆ. ಹ್ಮ್ ಎಂದಳು ನರಳುತ್ತ. ಜ್ವರ ಬಂದಿದೆ ನಿನಗೆ, ಮಾತ್ರೆನೂ ಇಲ್ಲ. ಈಗ ತಣ್ಣೀರಿನ ಬಟ್ಟೆ ಹಾಕ್ತೀನಿ, ಬೆಳಗ್ಗೆ ಆಸ್ಪತ್ರೆಗೆ ಹೋಗೋಣ ಎನ್ನುತ್ತ ಕರ್ಚೀಫನ್ನು ನೀರಿನಲ್ಲಿ ಅದ್ದಿ ಅವಳ ಹಣೆಯ ಮೇಲೆ ಹಾಕಿದ. ಮಾತನಾಡಲು ಶಕ್ತಿ ಇಲ್ಲ ಅವಳಲ್ಲಿ. ಹತ್ತು ನಿಮಿಷಕ್ಕೊಮ್ಮೆ ನೀರಿನಲ್ಲಿ ಬಟ್ಟೆಯನ್ನು ಅದ್ದಿ ಅವಳ ಹಣೆಯ ಮೇಲೆ ಹಾಕುತ್ತ ಕುಳಿತ ಸಿದ್ದು ಬೆಳಗಿನ ಜಾವದವರೆಗೆ. ಅವಳಿಗೆ ಸಣ್ಣ ನೋವಾದರೂ ಇವನಿಗೆ ಸಂಕಟವೇ. ಸುಖದಲ್ಲಿ ಬೆಳೆದವಳಿಗೆ ತನ್ನ ಬಳಿ ಏನೂ ತೊಂದರೆ ಆಗಬಾರದೆಂಬ ಉದ್ದೇಶವಷ್ಟೆ. ಐದು ಗಂಟೆಯವರೆಗೂ ಹಾಗೇ ಬಟ್ಟೆ ಬದಲಿಸುತ್ತ ಕುಳಿತವನ ಕಂಗಳು ನಿದ್ದೆಗೆ ಎಳೆಯುತ್ತಿದ್ದವು. ಅವಳ ಹಣೆ ಮುಟ್ಟಿ ನೋಡಿದ ಒಮ್ಮೆ. ಜ್ವರವೂ ಚೂರು ಇಳಿದಿತ್ತು. ಅವಳ ಪಕ್ಕದಲ್ಲಿ ಹಾಗೇ ಮಲಗಿ ಕಣ್ಮುಚ್ಚಿದ. ಮತ್ತವನ ಎದೆಗಂಟಿಕೊಂಡಳು ಜಾಹ್ನವಿ. ತೋಳು ಬಳಸಿದ ಸಿದ್ದು ತನ್ನೆದೆಯ ಗೂಡಲ್ಲಿ ಅವಳನ್ನು ಬಂಧಿಸಿ ಮಲಗಿದ. ಬೆಳಗ್ಗೆ ಎಂಟು ಮೂವತ್ತಾಗಿದ್ದರೂ ಇಬ್ಬರಿಗೂ ಎಚ್ಚರವಾಗಿರಲಿಲ್ಲ. ಯಾರೋ ಮನೆಯ ಬಾಗಿಲು ಬಡಿಯುತ್ತಿದ್ದರು ಜೋರಾಗಿ. ಅದರ ಸದ್ದಿಗೆ ಕಣ್ತೆರೆದ ಜಾಹ್ನವಿ ತಾನು ಸಿದ್ಧಾರ್ಥನ ತೋಳಿನಲ್ಲಿ ಬಂಧಿಯಾಗಿರುವುದನ್ನು ಕಂಡಳು. ರಾತ್ರಿ ತನಗೆ ಉಪಚರಿಸಿದ್ದು ನೆನಪಾದಾಗ ಇಷ್ಟೊಂದು ಪ್ರೀತಿ ಇದ್ರೂ ಹೇಳೋದಿಲ್ಲ ಅಂತಾನೆ ಎಂದುಕೊಂಡು ಅವನನ್ನೇ ದಿಟ್ಟಿಸಿದಳು. ಮತ್ತೆ ಬಾಗಿಲ ಸದ್ದಾಯಿತು. ಯಾರದು ಬಾಗಿಲು ಬಡೀತಿರೋದು ಎಂದುಕೊಂಡವಳು ಸಿದ್ದು, ಸಿದ್ದು ಎಚ್ಚರಿಸಿದಳು ಅವನನ್ನೇ.
ರಾತ್ರಿ ನಿದ್ದೆಯಿಲ್ಲದೆ ಮಲಗಿದ್ದವ ಅವಳ ಧ್ವನಿಗೆ ಕಣ್ತೆರೆಯದೆ ಮತ್ತವಳನ್ನು ಎಳೆದುಕೊಂಡು ಅಪ್ಪಿದ ನಿದ್ದೆಯಲ್ಲೇ. ಅವನೆದೆಗೆ ತಲೆಯಿಟ್ಟ ಜಾಹ್ನವಿಯ ಹೃದಯ ಬಡಿತ ಏರುಪೇರಾಗಿತ್ತು. ಹಣೆಯ ಮೇಲೆ ಹರಡಿದ ಕೂದಲು, ಕುರುಚಲು ಗಡ್ಡ, ಕುಡಿಮೀಸೆ, ಶಾಂತವಾಗಿ ಮಲಗಿದ್ದವನ ಮೊಗ ನೋಡಿ ತುಟಿಯಂಚಲ್ಲಿ ನಕ್ಕ ಹುಡುಗಿ ಚೂರು ಅವನಿಂದ ಬಿಡಿಸಿಕೊಂಡು ಅವನ ಹಣೆಗೊಂದು ಮುತ್ತಿಟ್ಟಳು ತಾನಾಗಿಯೇ. ತಕ್ಷಣ ಕಣ್ತೆರೆದ ಸಿದ್ದು ಅವಳ ಬಿಸಿಯುಸಿರು ಮುಖಕ್ಕೆ ಬಡಿದಾಗ ಅವನ ಮೊಗದ ಸನಿಹವಿದ್ದಳು ಜಾಹ್ನವಿ. ತಾನು ಅವಳ ಬೆನ್ನು ಬಳಸಿಯೇ ಇದ್ದ. ಏನ್ ಮಾಡ್ತಿದೀಯಾ? ತಡವರಿಸುತ್ತ ಕೇಳಿದ ಅವಳು ಮುತ್ತಿಟ್ಟದ್ದು ಗೊತ್ತಿದ್ದರೂ. ನನ್ ಗಂಡನಿಗೆ ಮುತ್ತು ಕೊಡ್ತಿದೀನಿ ನಾಚಿಕೆ ಇಲ್ಲದೆ ಎಂದಾಗ ಸಿದ್ದು ಮುಜುಗರಗೊಂಡ. ಇಬ್ಬರ ಚಂದದ ಕ್ಷಣಗಳು ಮುಂದುವರಿಯಲು ಬಿಡದೆ ಮತ್ತೆ ಮತ್ತೆ ಬಾಗಿಲ ಸದ್ದಾಯಿತು. ಯಾರೋ ಬಾಗ್ಲು ಬಡೀತಿದಾರಲ್ಲ? ಕೇಳಿದವ ಅವಳನ್ನು ಪಕ್ಕಕ್ಕೆ ಸರಿಸಿ ಮೇಲೆದ್ದು ಕುಳಿತ. ಯಾರೋ ಗೊತ್ತಿಲ್ಲ, ಆಗ್ಲಿಂದ ಬಾಗ್ಲು ಬಡೀತಿದಾರೆ ಎಂದಳು ಅವನ ಪಕ್ಕದಲ್ಲಿ ಕುಳಿತು. ಅತ್ತ ಗಮನ ಕೊಡುವ ಮೊದಲು ಅವಳ ಹಣೆಯನ್ನೊಮ್ಮೆ ಮುಟ್ಟಿ ನೋಡಿದ. ಜ್ವರ ಇಳಿದಿತ್ತು. ಜ್ವರ ಕಡಿಮೆ ಆಗಿದೆ. ಆದ್ರೂ ಒಂದ್ಸರಿ ಡಾಕ್ಟರ್ ಹತ್ರ ಹೋಗ್ಬರೋಣ ಎಂದ. ಸಿದ್ದು, ಏಯ್ ಸಿದ್ದು. ಈ ಬಾರಿ ಕೇಳಿತು ಶೋಭಾರವರ ಧ್ವನಿ. ಇಬ್ಬರ ಕಿವಿ ಚುರುಕಾದವು. ಚಿಕ್ಕಮ್ಮ. ಅಚ್ಚರಿಗೊಂಡ ಸಿದ್ದು ತಡಮಾಡದೆ ಓಡಿಹೋಗಿ ಬಾಗಿಲು ತೆಗೆದ. ಶೋಭಾ ನಿಂತಿದ್ದರು ಜಗಳಕ್ಕೆಂದೇ. ಚಿಕ್ಕಮ್ಮ, ನೀವು ಇಲ್ಲಿ? ಬನ್ನಿ ಒಳಗೆ ಕರೆದ ಗೌರವದಿಂದಲೇ. ಮುಖ ಸಿಂಡರಿಸಿಕೊಂಡೇ ನಿಂತಿದ್ದ ಶೋಭಾ ಅವನನ್ನು ದೂಡಿ ಒಳಬಂದವರೇ ಮನೆಯನ್ನೊಮ್ಮೆ ನೋಡಿದರು ಕಣ್ಣು ದೊಡ್ಡದು ಮಾಡಿ. ಜಾಹ್ನವಿ, ಸಿದ್ದು ಅವರನ್ನೇ ನೋಡುತ್ತ ನಿಂತರು. ಅಬ್ಬಬ್ಬಾ, ಎಷ್ಟು ದೊಡ್ಡ ಮನೆ ತಗೊಂಡಿದೀಯ ಸಿದ್ದು. ಹ್ಞೂಂ, ಈ ಮನೇನ ನಿಮ್ಮ ಮಾವ ಕೊಟ್ಟಿದ್ದಾರೆ ತಾನೆ? ಬಾಯಿಯ ಮೇಲೆ ಬೆರಳಿಟ್ಟು ಕೇಳಿದರು. ಆ ಮಾತು ನಿಜವಾಗಲಿ ಎಂಬ ಆಸೆ ಅವರದ್ದು. ಇಲ್ಲ ಚಿಕ್ಕಮ್ಮ, ನಾನೇ ಲೋನ್ ಮಾಡಿಸಿ ತಗೊಂಡಿದೀನಿ ಅಂತ ಹೇಳಿದೀನಲ್ಲ ಎಂದ ಸಿದ್ದು ಮುಂದೆ ಬಂದ. ಹ್ಞೂಂ, ಪರವಾಗಿಲ್ಲ, ಗಂಡ ಹೆಂಡ್ತಿ ಇಬ್ರೂ ದೊಡ್ಡ ಮನೆಯಲ್ಲಿ ಹಾಯಾಗಿದೀರ ಅನ್ನಿ ಎಂದರು ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಇಬ್ಬರೂ ಮಾತನಾಡಲಿಲ್ಲ. ಹೌದು, ನಿಮ್ ಪಾಡಿಗೆ ನೀವು ಇರೋದು ಬಿಟ್ಟು ನನ್ನ ಮನೆ ಸುದ್ದಿಗೆ ಯಾಕೆ ಬರ್ತಿದೀರಾ? ಕೇಳಿದವರ ಮಾತಿನ ಅರ್ಥ ಅವರಿಗೆ ತಿಳಿಯಲಿಲ್ಲ. ಏನು ಹೇಳ್ತಿದೀರಾ ಚಿಕ್ಕಮ್ಮ? ಕೇಳಿದ ಸಿದ್ದು. ಯಾಕೇನೂ ಗೊತ್ತಿಲ್ಲದೆ ಇರೋ ಥರ ಆಡ್ತಿದೀಯ ಸಿದ್ದು? ನಿನ್ನೆ ನನ್ನ ಮಗಳನ್ನ ಭೇಟಿಯಾಗಿ ಅವಳಿಗೆ ಊಟ ಮಾಡಿಸಿ ಕಳಿಸಿದೀಯ. ನನ್ನ ಗಂಡನ ಜೊತೆನೂ ಕದ್ದು ಮುಚ್ಚಿ ಮಾತಾಡ್ತಿದೀಯ. ಯಾಕೆ? ಯಾಕೆ ಅಂತ? ನಿನಗೂ ನಮಗೂ ಸಂಬಂಧ ಇಲ್ಲ ಅಂತಾನೆ ಮನೆ ಬಿಟ್ಟು ಕಳಿಸಿದೀನಿ ತಾನೆ? ಅಂದಮೇಲೆ ಯಾಕೆ ನೀನು ಅವ್ರ ಜೊತೆ ಮಾತಾಡ್ತಿದೀಯ?
ಜಗಳಕ್ಕೆ ನಿಂತರೂ ಜೋರು ಬಾಯಿ ಮಾಡುತ್ತಾ. ಅಂಬಿಕಾ ಮತ್ತು ವಾಸುರವರು ಬೆಳಗ್ಗೆ ಸಿದ್ದುನ ಬಗ್ಗೆ ಮಾತನಾಡುವುದನ್ನು ಕೇಳಿಸಿಕೊಂಡಿದ್ದರು. ತಮಗೆ ಗೊತ್ತಿಲ್ಲದೆ ಸಿದ್ದು ಅವರ ಜೊತೆ ಮಾತನಾಡಿದನೆಂದು ಅವರಿಗೂ ರೇಗಾಡಿದ್ದಲ್ಲದೆ ಇವನ ಜೊತೆಯೂ ಜಗಳ ಮಾಡಲು ಬಂದಿದ್ದರು. ಇದಕ್ಕಿಂತ ದೊಡ್ಡ ಕಾರಣ ಸಿದ್ದು ಖರೀದಿ ಮಾಡಿರುವ ಮನೆ ನೋಡಿ ಎಲ್ಲರ ಮುಂದೆ ಇವನ ಮರ್ಯಾದೆ ಕಳೆಯುವುದು ಮುಖ್ಯ ಉದ್ದೇಶವಾಗಿತ್ತು. ಅವರು ನನ್ನ ತಂಗಿ, ಅಪ್ಪ ಚಿಕ್ಕಮ್ಮ. ಅವ್ರ ಜೊತೆ ಮಾತಾಡೋ ಅಧಿಕಾರ ನನಗಿದೆ ಎಂದ ಸಿದ್ದು ಧೈರ್ಯದಿಂದ. ಇಲ್ಲ, ನಿನಗೆ ಯಾವ ಅಧಿಕಾರನೂ ಇಲ್ಲ ಸಿದ್ದು. ನೀನು ನಮಗೆ ಏನೂ ಅಲ್ಲ. ನಿನಗೆ ಆ ಮನೆ, ನಾವು ಮುಖ್ಯ ಅನ್ನೋದಾಗಿದ್ರೆ ಪ್ರತಿ ತಿಂಗಳು ಕೊಡೋ ಹಾಗೆ ಈ ತಿಂಗಳು ನಿನ್ನ ಸಂಬಳ ತಂದು ಕೊಡ್ತಿದ್ದೆ ನೀನು. ತಂಗಿ ತಮ್ಮನ ಖರ್ಚು ನೋಡ್ಕೋತಿದ್ದೆ. ಆದರೆ ನಿನಗೆ ಈ ನಿನ್ನ ಹೆಂಡತಿ ಮುಖ್ಯ, ಅವಳ ಖುಷಿ ಮುಖ್ಯ. ಅದಕ್ಕೆ ಅವಳಿಗೋಸ್ಕರ ಇಷ್ಟು ದೊಡ್ಡ ಮನೆ ತಗೊಂಡು ಆರಾಮಾಗಿದೀಯ ಇಲ್ಲಿ ಅಲ್ವಾ? ಅಲ್ಲಿ ಮನೆ ಹೇಗೆ ನಡೀತಿದೆ, ಖರ್ಚಿಗೆ ಚಿಕ್ಕಮ್ಮ ಏನು ಮಾಡ್ತಿದ್ದಾರೆ ಅನ್ನೋ ಯೋಚನೆನೇ ಇಲ್ಲ ನಿನಗೆ. ಜೋರಾಗಿ ಚೀರುತ್ತಲೇ ಹೇಳಿದರಾದರೂ ಅವರ ಮಾತಲ್ಲಿ ಅವ ಹಣ ಕೊಡಬೇಕೆಂಬ ಉದ್ದೇಶವೇ ಇತ್ತು. ಅದು ನಿಂತಿದ್ದ ಗಂಡ ಹೆಂಡತಿ ಇಬ್ಬರಿಗೂ ಅರ್ಥವಾಯಿತು. ಇವನು ನಿಮಗೆ ಸಂಬಂಧನೇ ಇಲ್ಲ ಅಂದಮೇಲೆ ಸಂಬಳ ಯಾಕೆ ಕೊಡಬೇಕು ಆಂಟಿ? ಧ್ವನಿ ಎತ್ತಿದಳು ಜಾಹ್ನವಿ. ನೀನು ಮಾತಾಡಬೇಡ, ನಾನು ಅವನ ಜೊತೆ ಮಾತಾಡ್ತಿದ್ದೀನಿ ಕೈಬೆರಳು ತೋರಿಸಿ ಎಂದರು ಅವಳಿಗೆ. ಅವನು ನನ್ನ ಗಂಡ ಆಂಟಿ, ನನ್ನ ಗಂಡನ ಜೊತೆ ಹೀಗೆಲ್ಲ ಮಾತಾಡಿದರೆ ನಾನು ಮಾತಾಡ್ತೀನಿ ಎಂದಳು ಇವಳು ಜೋರು ಮಾಡುತ್ತಾ. ನೋಡು ಸಿದ್ದು, ನಿನ್ನ ಹೆಂಡತಿ ನನಗೆ ಹೇಗೆ ಮಾತಾಡ್ತಿದ್ದಾಳೆ ಎಂದರು ಅವ ತಮ್ಮ ಪರವಾಗಿ ಮಾತನಾಡುವ ಎಂದುಕೊಂಡು. ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ ಚಿಕ್ಕಮ್ಮ? ಬರೀ ಹಣ ಕೊಡೋದಕ್ಕೆ ಅಷ್ಟೇ ನಿಮಗೆ ನಾನು ಬೇಕು, ಇಲ್ದಿದ್ರೆ ನಾನು ನಿಮಗೆ ಸಂಬಂಧನೇ ಇಲ್ಲ. ಈಗಲೂ ನೀವು ಬಂದಿದ್ದು ಹಣಕ್ಕೋಸ್ಕರ ಅಂತ ಗೊತ್ತು ನನಗೆ ಎಂದ ಸಿದ್ದು ಕೆನ್ನೆಗೆ ಹೊಡೆದಂತೆ ಮಾತನಾಡಿದ. ಬೆಚ್ಚಿದರು ಶೋಭಾ ಅವನ ಮಾತಿಗೆ. ಹೆಂಡತಿ ಬಂದ ಮೇಲೆ ತುಂಬ ಬದಲಾಗಿದೆಯಾ ಸಿದ್ದು ನೀನು ಎಂದರು ಕಣ್ಣಲ್ಲೇ ಕೆಂಡ ಕಾರುತ್ತಾ. ಹಾಂ ಚಿಕ್ಕಮ್ಮ, ಬದಲಾಗಿದ್ದೀನಿ. ಯಾಕಂದರೆ ನನಗೋಸ್ಕರ ಇರೋದು ಅವಳೊಬ್ಬಳೇ. ನಿಮಗೆ ನಾನು ಹಣಕ್ಕೋಸ್ಕರ ಬೇಕು ಅಷ್ಟೇ. ಮಗ ಅನ್ನೋ ಪ್ರೀತಿ ಯಾವತ್ತೂ ತೋರಿಸಿಲ್ಲ ನೀವು ನನಗೆ. ಆ ಮನೆಗೆ ನನಗೂ ಸಂಬಂಧ ಇಲ್ಲ ಅಂತ ನೀವೇ ಹೇಳಿದ್ದು. ಅಂದಮೇಲೆ ನಾನು ಯಾಕೆ ನನ್ನ ಸಂಬಳ ಆ ಮನೆಗೆ ಕೊಡಬೇಕು? ನಾನು ಯಾರಿಗೂ ಹಣ ಕೊಡೋದಿಲ್ಲ ಚಿಕ್ಕಮ್ಮ. ನಾನು ನನ್ನ ಹೆಂಡತಿ ಈ ಮನೆಯಲ್ಲಿ ಖುಷಿಯಾಗಿದ್ದೀವಿ ಎಂದ ಸಿದ್ದು ಗಂಭೀರವಾಗಿ ನಿಂತ. ಹಿಂದಿನ ದಿನ ವಾಸು ಹಣ ಕೊಡಬೇಡ ಎಂದು ಮಾತು ತೆಗೆದುಕೊಂಡು ಕಟ್ಟಿ ಹಾಕಿದ್ದರಲ್ಲವೇ? ಆ ಮಾತು ಮೀರುವಂತಿರಲಿಲ್ಲ.
ಅಂದ್ರೆ ನಮ್ಮನ್ನ ದೂರ ಮಾಡಿಬಿಟ್ಟೇನು ನೀನು? ನಿನ್ನ ಅಪ್ಪ, ತಂಗಿ, ತಮ್ಮ ಯಾರೂ ಬೇಡವಾ ಸಿದ್ದು ನಿನಗೆ? ಆಘಾತವೇ ಆದಂತೆ ಕೇಳಿದರು. ಸಿದ್ದುನಿಂದ ಇಂತಹ ಮಾತುಗಳನ್ನು ಎಣಿಸಿರಲಿಲ್ಲ ಅವರು. ನಾನು ಅವರನ್ನ ದೂರ ಮಾಡಿಲ್ಲ ಚಿಕ್ಕಮ್ಮ. ನೀವು ನನ್ನಿಂದ ಅವರನ್ನೆಲ್ಲ ದೂರ ಮಾಡಿದ್ದು. ಈಗ ಅವ್ರ ಜೊತೆ ಮಾತಾಡೋದು ನಿಮಗೆ ಸಮಸ್ಯೆ ಆಗಿದ್ರೆ ಇನ್ಮುಂದೆ ನಾನು ಯಾರ ಜೊತೆನೂ ಮಾತಾಡೋದಿಲ್ಲ. ನನಗೆ ಯಾರೂ ಬೇಡ ಗಟ್ಟಿಯಾಗಿ ಎಂದವನ ಯೋಚನೆ ಶೋಭಾರವರಿಗೆ ಬುದ್ಧಿ ಕಲಿಸುವುದು. ಏನು ಹೇಳ್ತಿದ್ಯಾ ಸಿದ್ದು ನೀನು? ಕೇಳಿದರು ಶೋಭಾ. ಸತ್ಯನೇ ಹೇಳ್ತಿದ್ದೀನಿ ಚಿಕ್ಕಮ್ಮ. ನನ್ನನ್ನು ಆ ಮನೆಯಿಂದ ಹೊರಗೆ ಕಳಿಸಿ ಒಳ್ಳೆ ಕೆಲಸ ಮಾಡಿದ್ದೀರ ನೀವು. ನಾನು ನನ್ನ ಹೆಂಡತಿ ಜೊತೆ ಇಲ್ಲಿ ಆರಾಮಾಗಿದ್ದೀನಿ. ನೀವು ಇಲ್ಲಿಗೂ ಬಂದು ತೊಂದರೆ ಕೊಡಬೇಡಿ. ನೀವು ಹೇಳಿರೋ ಹಾಗೆ ನನಗೂ ಆ ಮನೆಗೂ ಯಾವ ಸಂಬಂಧನೂ ಇಲ್ಲ. ಈಗ ಇಲ್ಲಿಂದ ಹೋಗಿ ಎಂದ ಬಾಗಿಲತ್ತ ಕೈ ತೋರಿಸುತ್ತಾ. ಏಯ್ ಸಿದ್ದು, ತುಂಬ ಮಾತಾಡ್ತಿದ್ಯಾ ನೀನು ಎಂದರು ಕೈ ತೋರಿಸುತ್ತಾ ಕೋಪದಲ್ಲಿ. ಸಹಿಸಲಾಗಲಿಲ್ಲ ಅವರಿಗೆ ಅವನ ಮಾತುಗಳನ್ನು. ಅದಕ್ಕೆ ಹೋಗಿ ಚಿಕ್ಕಮ್ಮ ಇಲ್ಲಿಂದ ಎಂದ ಜೋರಾಗಿ. ಹೋಗ್ತೀನಿ. ಇನ್ಮುಂದೆ ನಮಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ನೋಡು. ನೀನು ನಿಮ್ಮಪ್ಪನ ಜೊತೆ, ಅಂಬಿಕಾ ಜೊತೆನೂ ಮಾತಾಡೋ ಹಾಗಿಲ್ಲ ಎಂದ ಶೋಭಾ ಅಲ್ಲಿಂದ ಹೊರನಡೆದರು. ಸಿದ್ದು ಸೋಫಾದಲ್ಲಿ ಕುಳಿತ ಸೋತವರಂತೆ. ಅವನ ಪಕ್ಕದಲ್ಲಿ ಕುಳಿತ ಜಾಹ್ನವಿ ಭುಜದ ಮೇಲೆ ಕೈ ಇಟ್ಟು, ಯಾಕೆ ಸಿದ್ದು, ಏನಾಯ್ತು ಎಂದು ಕೇಳಿದಳು. ಅವ ಆ ರೀತಿ ಮಾತನಾಡುವುದನ್ನು ಎಂದೂ ಕಂಡಿರಲಿಲ್ಲ ಅವಳು. ಅವರಿಗೋಸ್ಕರ ನಾನು ಇಷ್ಟು ದೊಡ್ಡ ಮನೆ ತಗೊಂಡು ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಕಾಯ್ತಿದ್ರೆ ಇವರು ಹೇಗೆಲ್ಲ ಮಾತಾಡ್ತಾರೆ ನೋಡು ಜಾಹ್ನವಿ. ಇಷ್ಟು ವರ್ಷ ಇವರಿಗೋಸ್ಕರನೇ ದುಡ್ದಿದ್ದೀನಿ, ಕಷ್ಟಪಟ್ಟಿದ್ದೀನಿ. ಆದರೂ ಇವರು ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ. ನೀನು ಅಪ್ಪ ಹೇಳೋ ಥರ ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದರೆ ನಾನು ಈ ಥರ ಮಾತಾಡಲೇಬೇಕು ಎಂದ ಶಾಂತನಾಗಿ. ನಿರ್ಧಾರ ಸರಿಯಾಗಿದೆ ಸಿದ್ದು, ನೀನು ಯೋಚನೆ ಮಾಡಬೇಡ. ಈಗ ಕೋಪದಲ್ಲಿ ಹೋಗಿರೋ ಶೋಭಾ ಆಂಟಿಗೆ ನಿನ್ನ ಬೆಲೆ ಒಂದಲ್ಲ ಒಂದಿನ ಅರ್ಥ ಆಗುತ್ತೆ. ಆಗ ಅವರೇ ತಪ್ಪಾಯಿತು ಅಂತ ಬರ್ತಾರೆ ಎಂದಳು ಸಮಾಧಾನಿಸುತ್ತಾ. ನೋಡೋಣ ಏನೇನಾಗುತ್ತೆ ಅಂತ. ಈಗ ಇದನ್ನೆಲ್ಲ ಬಿಡು, ನೀನು ಸ್ನಾನ ಮಾಡಿ ತಯಾರಾಗು, ಮೊದಲು ಆಸ್ಪತ್ರೆಗೆ ಹೋಗಿ ಬರೋಣ. ನಾನು ಬ್ಯಾಂಕಿಗೆ ರಜೆ ಹೇಳ್ತೀನಿ ಮಧ್ಯಾಹ್ನದವರೆಗೂ ಎಂದ. ಆಸ್ಪತ್ರೆಗಾ, ಯಾಕೆ ಎಂದಾಗ ಅವಳನ್ನೇ ದಿಟ್ಟಿಸಿದವ, ಯಾಕೆ ನಿನಗೆ ಜ್ವರ ಬಂದಿದ್ದು ನಿನಗೆ ಗೊತ್ತಿಲ್ವಾ? ರಾತ್ರಿ ನಿದ್ದೆ ಬಿಟ್ಟು ತಣ್ಣೀರು ಬಟ್ಟೆ ಹಾಕಿದ್ದೀನಿ ಮೇಡಮ್ ನಿಮ್ಮ ಜ್ವರ ಇಳಿಯೋದಕ್ಕೆ ಎಂದ ನಾಟಕ ತೋರುತ್ತಾ. ಗೊತ್ತು, ಆದರೆ ಆಸ್ಪತ್ರೆಯೆಲ್ಲ ಬೇಡ ಸಿದ್ದು, ಈಗ ಜ್ವರ ಕಡಿಮೆ ಆಗಿದೆ, ಮಾತ್ರೆ ತಗೊಂಡು ರೆಸ್ಟ್ ಮಾಡಿದ್ರೆ ಪೂರ್ತಿ ಕಡಿಮೆ ಆಗುತ್ತೆ. ನೀನು ನನ್ನನ್ನು ಆಫೀಸ್ ಹತ್ರ ಬಿಟ್ಟು ಬ್ಯಾಂಕಿಗೆ ಹೋಗು, ನಾನು ಮಾತ್ರೆ ತಗೋತೀನಿ ಎಂದಳು.
ಬೇಡ, ಆಸ್ಪತ್ರೆಗೆ ಹೋಗೋಣ ಎಂದ. ನಾನು ಬೇಡ ಅಂತ ಹೇಳಿದ್ನಲ್ಲ, ಈಗ ಜ್ವರ ಕಡಿಮೆ ಆಗಿದೆ. ಆದರೂ ಮಾತ್ರೆ ತಗೋತೀನಿ. ಕಡಿಮೆ ಆಗದಿದ್ರೆ ಆಸ್ಪತ್ರೆಗೆ ಹೋಗೋಣ ಎಂದಳು. ಅವನಿಗೂ ಅವಳ ಮಾತು ಸರಿಯೆನ್ನಿಸಿತು, ಒಪ್ಪಿದ. ನನಗೆ ಒಂದು ಪ್ರಶ್ನೆ ಇದೆ, ಉತ್ತರ ಕೊಡ್ತೀಯಾ? ಕೇಳಿದಳು ಅವನಿಂದ ಸರಿದು ಕುಳಿತು. ಕೇಳು ಎಂದ. ನನಗೆ ಜ್ವರ ಬಂದರೆ ನೀನ್ಯಾಕೆ ನಿದ್ದೆಗೆಟ್ಟು ನನ್ನ ಸೇವೆ ಮಾಡಬೇಕು? ಮಗುವಂತೆ ಪ್ರಶ್ನಿಸಿದಳು ಮುಖಕ್ಕೆ ಕೈಯಿಟ್ಟು ಕುಳಿತು. ಯಾಕಂದ್ರೆ ನೀನು ನನ್ನ ಹೆಂಡತಿ, ನಾನು ನಿನ್ನ ಗಂಡ. ಅಂದಮೇಲೆ ನಾನೇ ನಿನ್ನ ಕಾಳಜಿ ತಗೋಬೇಕಲ್ಲ ಎಂದ ಮೇಲೇಳುತ್ತಾ. ಅವಳ ತುಂಟಾಟ ಅವನಿಗಿನ್ನೂ ತಿಳಿದಿಲ್ಲ. ಹಾಗಾದರೆ ಪ್ರೀತಿನೂ ತೋರಿಸ್ಬೇಕಲ್ಲ ಕುಳಿತಲ್ಲೇ ಅವನನ್ನೇ ನೋಡುತ್ತಾ ಎಂದಳು. ಹಿಂತಿರುಗಿ ಅವಳನ್ನೇ ನೋಡಿದ ಸಿದ್ದು, ಗಂಡನ ಪ್ರೀತಿ ಹೆಂಡತಿಗೆ ಅಂತ ಹೇಳಿದ್ದೀನಲ್ಲ ಎಂದ. ತಕ್ಷಣ ಅವನ ಬಳಿ ಓಡಿ ಬಂದವಳು, ಹಾಗಾದರೆ ನೀನು ನನ್ನನ್ನು ಪ್ರೀತಿ ಮಾಡ್ತೀಯಾ ಅಂತಾಯ್ತು. ಲವ್ you ಹೇಳು ಮತ್ತೆ ಎಂದಳು ಅವನ ಕೊರಳಿಗೆ ಕೈ ಹಾಕಿ ನಿಂತು. ಅವಳ ಕೈಗಳನ್ನು ಬಿಡಿಸಿಕೊಂಡವ, ಅದನ್ನು ಹೇಳಿನೇ ಪ್ರೀತಿ ಸಾಧಿಸಬೇಕಿಲ್ಲ ನಾನು ಎಂದ. ಆದರೆ ನಾನು ನನ್ನ ಪ್ರೀತಿನ ಹೇಳ್ತೀನಿ ಜೊತೆಗೆ ಎಂದವಳೇ ಅವನ ಕೆನ್ನೆಗೊಂದು ಮುತ್ತಿಟ್ಟು, ಮುತ್ತು ಕೊಟ್ಟು ತೋರಿಸ್ತೀನಿ ಎಂದು ಕೋಣೆಗೆ ಓಡಿಬಿಟ್ಟಳು ನಿಲ್ಲದೆ. ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡ ಸಿದ್ದು ಪೆಚ್ಚಾದ ಅವಳ ಆಟಕ್ಕೆ. ಕ್ಷಣ ಬೇಕಾಯಿತವನಿಗೆ ಅವಳ ಆಟ ಅರಿಯಲು. ಇವಳು ಈಗೀಗ ನನ್ನನ್ನು ತುಂಬ ಕೆಣಕ್ತಿದ್ದಾಳೆ ಎಂದುಕೊಂಡವ ನಕ್ಕ ತುಟಿಯಂಚಲ್ಲಿ. ಮತ್ತೆ ತನಗೆ ತಾನೇ ಆಶ್ಚರ್ಯಪಟ್ಟವ, ಹೇಗಿದ್ದೋನು ಹೇಗಾಗಿದೀಯಾ ಸಿದ್ದು ಎಂದು ತನ್ನ ತಲೆಗೆ ಪೆಟ್ಟು ಕೊಟ್ಟ. ಹ್ಞೂ, ಹೆಂಡತಿ ಮೇಲೆ ಪ್ರೀತಿ ಹೆಚ್ಚಾಗಿರೋ ಹಾಗಿದೆ ಅಲ್ವಾ ಸಿದ್ದು ಕೇಳಿತು ಮನ. ಪ್ರೀತಿ ಹೆಂಡತಿ ಮೇಲಿದೆ. ಇಲ್ದಿದ್ರೆ ಇವಳನ್ನು ನಾನು ಇಷ್ಟೊಂದು ಇಷ್ಟಪಡೋಕೆ ಆಗ್ತಿತ್ತಾ? ನನಗೂ ಜಾಹ್ನವಿ ಇಷ್ಟನೇ ಒಪ್ಪಿಕೊಂಡ ಮನಕ್ಕೆ ಉತ್ತರ ಕೊಟ್ಟು. ಅವನ ಮೊಗದಲ್ಲಿ ಮಂದಹಾಸ. ಮತ್ತೆ ಅದೇನೋ ಹೇಳು ಅಂತಿದ್ದಾಳೆ, ಹೇಳಿಬಿಡು ಎಂದಿತು. ಹಾಂ ಹೇಳ್ತೀನಿ, ಹೇಳದಿದ್ರೆ ಬಿಡಬೇಕಲ್ಲ ಇವಳು, ಹೇಳ್ತೀನಿ ಎಂದುಕೊಂಡವ ಅಡುಗೆ ಮನೆಗೆ ನಡೆದ ಟೀ ಮಾಡಲು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.